ನಾನು ಸಂದೀಪ್ ಅಣ್ಣ ಯಾರೋ ಡ್ರಾಪ್ ಕೊಡ್ತಲ್ಲ, ನಡ್ಕೊ ಹೋಯ್ತಾ ಇದೀವಿ ರಾಮನಗರ. ಯಾರೊಬ್ರು ನಿಲ್ಸರು ಇವಾಗ. ಅಣ್ಣ ಇಬ್ರು ಇದೀವಣ್ಣ. ಅಣ್ಣ ಎಲ್ಲಿಗಡೆ ಹೋಯ್ತೀರ ಅಲ್ಲಿಗಡೆ ಬಿಟ್ಬಿಡಿ. ತುಂಬ ಕಷ್ಟ ಐತಿ ಚಾಲೆಂಜು, ಕಂಪ್ಲೀಟ್ ಮಾಡೋಕ್ಕಾಯ್ತದ ಇಲ್ವೋ ನೋಡೋಣ. ನಾನು ಎಲ್ಲಿಗಡೆ ಹೋಯ್ತೀರ ಅಲ್ಲಿಗಡೆ ಬಿಟ್ಬಿಡಿ.
ಅಲ್ಲಲ್ಲ, ಟೈರ್ ಸರಿ ಇಲ್ಲ ಅವಲ್ಲ, ಯಾಕಪ್ಪ ನಾವು
ಎಲ್ಲ ನನ್ನ ಕನ್ನಡದ ಈ ಮಕ್ಕಳಿಗೂ ನಿಮ್ಮ ಕನ್ನಡಿಗ ಮಾಡುವ ನಮಸ್ಕಾರ ಗಾಯ್ಸ್. ಇವತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಇವತ್ತೊಂದು ವಿಡಿಯೋ ಅಂದರೆ, ಇವತ್ತು ನಮ್ಮ ಜೊತೆ ಸಂದೀಪ್ ಅಣ್ಣ ಇದ್ದಾರೆ. ಎಲ್ಲ ಕೇಳ್ತಾ ಇರಲ್ಲ ನಮ್ಮ ವ್ಯೂವರ್ಸು. ಸಂದೀಪ್ ಅಣ್ಣ ಬಂದವ್ರು ನೋಡಿ.
Hi friends.
ಇವತ್ತೇನಪ್ಪ ಚಾಲೆಂಜು ಅಂದರೆ ಇವ್ರಿಗೂ ಗೊತ್ತಿಲ್ಲ, ಇವಾಗೆ ಕರ್ಸಿಲ್ಲಿ ಹೇಳ್ತಾ ಇದ್ದೀನಿ. ಇವಾಗ ರಾಮನಗರಕ್ಕೆ ಬಂದಿದ್ದೀವಿ ಇಬ್ರು, ರಾಮನಗರ ಬಸ್ ಸ್ಟ್ಯಾಂಡ್ ತಾವಿದ್ದೀವಿ. ಇವಾಗ ಇಲ್ಲಿಂದ ಚಾಲೆಂಜ್ ಸ್ಟಾರ್ಟ್ ಮಾಡಿ. ಏನು ಚಾಲೆಂಜು ಅಂತ ನೀವು ಟಂಬ್ಲೈನ್ ನೋಡಿ ಗೊತ್ತಾಗಿರ್ಬೇಕು ಏನು ಅಂತ ಹೇಳ್ತೀವಿ ನೋಡಿ. ಇವ್ರಿಗೂ ಗೊತ್ತಿಲ್ಲ.
ಇಲ್ಲ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ ಗಾಯ್ಸ್.
ಏನು ಹೇಳೋಣ?
ಕೇಳ್ಬೇಕು ಈಗ.
ಏನು ಹೇಳ?
ಹಾಂ, ಏನು ಹೇಳಿ?
ಇವಾಗ ನಾವು ಗಾಡಿ ಪಾರ್ಕ್ ಮಾಡ್ತೀವಿ.
ಹಾಂ.
ಅಲ್ಲಿ ನಮ್ಮ ಬೇಕ್ರಿ ಇದೆ, ನಮ್ಮ ತಮ್ಮನ ಬೇಕ್ರಿ, ಅಲ್ಲಿ ಅಲ್ಲೇ ಪಾರ್ಕ್ ಮಾಡಿ ನಾಷ್ಟ ಮಾಡ್ಕೊಂಡು ಮದ್ದೂರು ಘಟ್ಟ ಮದ್ದೂರು ಘಟ್ಟ ಡ್ರಾಪ್ ಕೇಳ್ಕೊಂಡೆ ಹೋಗ್ಬೇಕು ನಾವು.
ಹಾಂ. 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 ಹಾಂ, ಹೌದಾ? ಹಾಂ.
ಇದೇ ಚಾಲೆಂಜು.
ಓಕೆ.
ಆಯ್ತಾ?
ಓಕೆ.
ಈ ಚಾಲೆಂಜ್ ನಾವು ಕಂಪ್ಲೀಟ್ ಮಾಡಬೇಕು.
ಓಕೆ.
ನಾವಿಬ್ರು ಡ್ರಾಪ್ ಕೇಳ್ಕೊಂಡು ಮದ್ದೂರಿಗೆ ಹೋಗಿ, ಮದ್ದೂರಮ್ಮನ ದೇವಸ್ಥಾನ ಇದೆ ಬಸ್ ಸ್ಟ್ಯಾಂಡ್ ತವೆ, ಅಲ್ಲಿ ಮದ್ದೂರಮ್ಮನ ದೇವಸ್ಥಾನಕ್ಕೆ ಹೋಗಿ ಆದ್ರೆ ನಮ್ಮ ಚಾಲೆಂಜ್ ಕಂಪ್ಲೀಟ್ ಆಗುತ್ತೆ.
ಹಾಂ. ಹೌದಾ?
ಹಾ, ಇವತ್ತಿನ ಚಾಲೆಂಜ್ ಇದೇನೆ.
Okay, done.
ಆಯ್ತಾ? ನೀವು ಮಾಡ್ತಾರಾ?
ಓಕೆ, ಮಾಡೋಣ.
ಎಲ್ಲರೂ ಸಪೋರ್ಟ್ ಮಾಡಿ. ಯಾರು ಎಷ್ಟೊಂದು ಜನ ವಿಡಿಯೋ ನೋಡ್ತಾ ಇಲ್ಲ, ವಿಡಿಯೋ ನೋಡಿ ಫುಲ್.
ಎಲ್ಲರೂ support ಮಾಡಿ.
ಯೂಟ್ಯೂಬ್ ಇದು ಇನ್ಸ್ಟಾಗ್ರಾಮಲ್ಲಿ ಹೆಂಗೆ ಸಪೋರ್ಟ್ ಮಾಡ್ತಾ ಇದಾರೆ, ಯೂಟ್ಯೂಬಲ್ಲೂ ಅದೇ ಥರ ಸಪೋರ್ಟ್ ಮಾಡಿ ಗೈಸ್ ಅಂತ ಕೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದೀವಿ. ಬನ್ನಿ, ಇವಾಗ ನಮ್ಮ ಸಂದೀಪ್ ಅಣ್ಣಂಗೆ ಹೊಟ್ಟೆ ಹಸಿದ ಇರುತ್ತೆ, ಒಳ್ಳೆ ಕಡೆ ಹೋಗಿ ನಾಷ್ಟ ಮಾಡ್ಕೊಂಡು ಸೀದಾ ಬಿಡೋಣ. ಏನು ಗುರು?
ಹಾಂ, ಓಕೆ, ಡನ್.
ಹೇಳು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್.
ಫ್ರೆಂಡ್ಸ್, ಈಗ ಇದು ಮಾಡ್ತಿದ್ವಿ.
ಅಣ್ಣ, ಬಾಣ. ಹಾ, ಏನ ಬಿಕ್ಲ ಅಣ್ಣ? ಓ, ಬಿಕ್ಲನಾ ನೀನ್?
ಇದು ಚಾಲೆಂಜ್ ಮಾಡಕತ್ತೀವಿ, ಬನ್ನಿ ಹೋಗೋಣ, ನೋಡೋಣ.
ಬನ್ನಿ, ಇವಾಗ ಚಾಲೆಂಜ್ ಸ್ಟಾರ್ಟ್ ಮಾಡೋಣ. ಹೋಗೇ ಮತ್ತಪ್ಪ ಹೆಂಗಿರ್ತದೆ ನೋಡೋಣ. ನಾನು ಫಸ್ಟ್ ಟೈಮು ಡ್ರಾಪ್ ಕೇಳಕ್ಕೆ ಹೋಯ್ತಾ ಇರೋದು. ಅದು ಜಾಸ್ತಿ ಹೋಗೋದು ಬೇಡ, ನಾವು ಫಸ್ಟ್ ವಿಡಿಯೋ ಅಲ್ವಾ. ಮದ್ದೂರು ಘಾಟ್ ಹೋಗೋಣ ಅಂತ ಹೋಯ್ತಾ ಇದೀವಿ. ರಾಮನಗರದಿಂದ ಚನ್ನಪಟ್ಟಣ, ಚನ್ನಪಟ್ಟಣ ಮದ್ದೂರು, ಮೂರೇ ಮೂರೇ ಎರಡೇ ಸ್ಟಾಪು ಸಿಗ್ತದೆ. ಬನ್ನಿ ಹೋಗೋಣ. ಇಡ್ಲಿ ಇಲ್ವಾ?
ಪುರಿ ಇದಾವೆ, ಬಿಸಿ ಇದಾವೆ.
ಹಂಗಾರೆ ಎರಡು ಎರಡು ಪುರಿ ಕೊಟ್ಬಿಡಿ. ಚಿತ್ರಾನ್ನ ಪ್ರೈಸ್ ಹಾಕಿ. ನಾಲ್ಕು ನಾಲ್ಕು ಪುರಿ, ನಾಲ್ಕು ಪ್ಲೇಟ್ ಅಲ್ಲ.
ಪ್ಲೇಟ್ಗೆ ಮೂರು ಬರುತ್ತೆ, ಅದಕ್ಕೆ ನಾಲ್ಕು ಅಂದ್ರಲ್ಲ, ನಾಲ್ಕು ಪ್ಲೇಟ್.
ನಾಲ್ಕು ಪ್ಲೇಟ್.
ಅದೇ ಮಾಡ್ತೀವಿ ಬಿಡು.
ನಾಷ್ಟ ಮಾಡ್ತಾವ್ರೆ. ಗೈಸ್, ಇವತ್ತು ನಾಷ್ಟ ಪುರಿ ಮತ್ತು ಬಜ್ಜಿ ಸಾಗು. ಬನ್ನಿ, ನಾಷ್ಟ ಮಾಡಿ ಸಿಗ್ತೀನಿ. ಗೈಸ್ ನೋಡಿ, ರಾಮನಗರ ಬಸ್ ಸ್ಟ್ಯಾಂಡ್ ಮುಂದೆ ಬಂದು ನಿಂತಿದ್ದೀವಿ ನಾಷ್ಟ ಮಾಡ್ಕೊಂಡು ನಾನು ಸಂದೀಪಣ್ಣ. ಇವಾಗ ನಾವು ಇಲ್ಲಿಂದ ಡ್ರಾಪ್ ಕೇಳ್ಕೋಬೇಕು. ಬನ್ನಿ, ಡ್ರಾಪ್ ಕೊಡ್ತಾರ ಕೊಡಲ್ಲ ನೋಡೋಣ. ನಾವು ಅದು ಮದ್ದೂರು ಗೇಟ್ ಹೋಗ್ಬೇಕು ಇವಾಗ. ನಮ್ಮ ಟಾರ್ಗೆಟ್ ಮದ್ದೂರು. ಬನ್ನಿ ನೋಡೋಣ. ಹೆಂಗೂರು?
ಆಯ್ತು ಬಾ ಆಟಾಗ ನೋಡೋಣ.
ಯಾವ್ದಲ್ಲ ನಾನು ಸಂದೀಪ್ ಅಣ್ಣ ಯಾರೋ ಡ್ರಾಪ್ ಕೊಡ್ತಲ್ಲ, ನಡ್ಕೊ ಹೋಯ್ತಾ ಇದೀವಿ. ರಾಮನಗರ ಬಸ್ ಸ್ಟ್ಯಾಂಡ್ ಬಿಟ್ಟು ಒಂದು 10 ಹೆಜ್ಜೆ 20 ಹೆಜ್ಜೆ ಮುಂದಕ್ಕೆ ಬಂದಿದ್ದೀವಿ. ಬಂದು ಯಾರು ಡ್ರಾಪ್ ಕೊಡ್ತಾರೆ, ತುಂಬ ಕಷ್ಟ ಐತಿ ಚಾಲೆಂಜು, ಕಂಪ್ಲೀಟ್ ಮಾಡೋಕ್ಕಾಯ್ತದ ಇಲ್ವೋ ನೋಡೋಣ. ನೋಡುಗುರು ನೋಡುಗುರು, ಎಲ್ಲರೂ ಅಡ್ಡ ಹಾಕುರು ಬೈಕು. ಅಣ್ಣ ಡ್ರಾಪು ಗುರು, ತಲೆ ಕೆಡ್ಸ್ಕೊಬೇಡ ಬಾ ಗುರು, ನಾನು ಇರ್ಬೇಕಾದ್ರೆ ಯಾಕೆ ತಲೆ ಕೆಡ್ಸ್ಕೊತೀಯ? ನಾನು ಇರ್ಬೇಕಾದ್ರೆ ನೀನು ಯಾಕೆ ತಲೆ ಕೆಡ್ಸ್ಕೊತಿ? ಸುಮ್ಮನೆ ಎದ್ರಕೋಬೇಡ ನೀನು. ಏನ್ ಗುರು ಒಂದ್ ಗಾಡಿನೂ ಡ್ರಾಪ್ ಕೊಡ್ತಲ್ಲ, ನಡ್ಕೊಂಡು ಹೊಟ್ಟೋಗವ ಆತಾಗ ಎಲ್ಲಿ ಗಂಟೆ ಐತೆ ತಲೆ ಗಂಟೆನೆ. ಹಾ ನೋಡುವ ಅಣ್ಣ ಡ್ರಾಪು, ಅಣ್ಣ ಡ್ರಾಪು ಡ್ರಾಪು. ಯಾವ್ದು ಗುರು ಚಾಲೆಂಜ್ ಇದು, ಸೈಕ್ ಆಗ್ಬಿಡ್ತು ನಮ್ಗಂತೂ. ಯಾರು ಒಬ್ರು ನಿಲ್ಲಿಸ್ತಲ್ವಲ್ಲ ಗುರು, ಸದಿಬಣ ಗುರು, ಯಾವ್ದೋ ಲಾರಿ ಗಿರಿ ಬರ್ಬೇಕಷ್ಟೇ, ಒಬ್ರು ನಿಲ್ಲಿಸ್ತಲ್ಲ.
ನಾವು ಮುಂದೆ ಹೋಗೋಣ.
ಸಂದೀಪಣ್ಣ ನಡ್ಕೊಂಡೆ ಹೋಗುವಂತವ್ರೆ, ನಡ್ಕೊಂಡೆ ಎಷ್ಟು ದೂರ ಆತ ಹೋಯ್ತಿ ಗುರು.
ಎಷ್ಟಾಗದೆ ಹೋಗೋಣ ಮುಂದೆ ಎಲ್ಲ.
ಬನ್ನಿ ಗೈಸ್, ಇವಾಗ ನಡ್ಕೊಂಡೆ ಹೋಗುವ, ಮುಂದೆ ಎಷ್ಟು ದೂರ ಆಯ್ತದ ಅಷ್ಟು ದೂರ.
ಎಲ್ಲ ಇದು
ಯಾರು ಎಲ್ಲಿಗಡೆ ಡ್ರಾಪ್ ಕೊಡ್ತಾರೆ ಅಲ್ಲಿಗಡ್ಡ
ಇರುತ್ತಲ್ಲ ಎತ್ತಲ್ಲ ಇದು ಮಾದಪ್ಪ ದಾರಿ ಕೊಡ್ತಾ ಇದು ತೋರಿಸ್ತಾರೆ.
ಕೊಡ್ತಾರೆ. ಹಾ ಬನ್ನಿ ಗುರು. ಏನ್ ಯಾರೊಬ್ರು ನಿಲ್ಸರು ಇವಾಗ. ಅಣ್ಣ ಇಬ್ರು ಇದೀವಣ್ಣ. ಅಣ್ಣ ಎಲ್ಲಿಗಡೆ ಹೋಯ್ತೀರ ಅಲ್ಲಿಗಡೆ ಬಿಟ್ಬಿಡಿ ಅಣ್ಣ.
Kanakapura circle, Kanakapura circle.
Kanakapura circle ಹತ್ತು ಗುರು, ಇಲ್ಲೇ ಮುಂದೆನೆ ನಡಿ ಅಣ್ಣ. ಗೈಸ್ ತುಂಬ ಹೊತ್ತಾದ್ಮೇಲೆ ಡ್ರಾಪ್ ಯಾರು ಕೊಡ್ಲಿಲ್ಲ. ಇವರು ಒಬ್ರು ಅಣ್ಣ ಸಿಕ್ಕವ್ರು, ಅವರು ಕನಕಪುರ ಸರ್ಕಲ್ ಗಟ್ ಬಿಡ್ತಾರತ್ತೆ, ಅಲ್ಲಿಂದ ಮುಂದಕ್ಕೆ ಹೋಗ್ಬೇಕು.
ನಾವು ಇದಕ್ಕೆ ಮದ್ದೂರು ಹೋಗ್ಬೇಕಣ್ಣ.
ಮದ್ದೂರು ಘಟ್ಟ ಅಣ್ಣ ಡ್ರಾಪ್ ಕೆಳಗಡೆ ಹೋಗ್ಬೇಕು ಅನ್ಕೊಂಡಿದೀವಿ, ಹೋಗ್ಬೋದಾ?
ಹೌದಾ? ಮಳಗ ಇದು
ಚನ್ನಪಟ್ಟಣಕ್ಕೆ ಹೋಯ್ತಿದ್ದೀರಣ್ಣ? ಅಣ್ಣ ಹಂಗಾರೆ ಅಲ್ಲಿಗಟ್ ಬಿಟ್ಬಿಡಿ ಅಣ್ಣ ಚನ್ನಪಟ್ಟಣ ಘಟ್ಟ. ಹೆಂಗೋ ಇವಾಗ ಒಬ್ರು ಅಣ್ಣ ಸಿಕ್ಕವ್ರು, ಅವ್ರು ಚನ್ನಪಟ್ಟಣ ಘಟ್ಟ ಹೋಯ್ತವ್ರಂತೆ, ಅಲ್ಲಿಗಡ್ಡೆ ಬಿಡ್ತಾರೆ ಇವಾಗ.
ಸ್ವಲ್ಪ ಇದು
ಬನ್ನಿ ಗೈಸ್ ಹೋಗೋಣ. ಹಾ
ಯೂಟ್ಯೂಬರ್ ಮಾತಾಡೋಣ.
ಒಂದ್ ಅರ್ಧ ಗಂಟೆ ಆಗಿತ್ತು, ಯಾರು ಡ್ರಾಪೇ ಕೊಡ್ತಾ ಇರ್ಲಿಲ್ಲ. ಬನ್ನಿ ಇವಾಗ ಚನ್ನಪಟ್ಟಣ ಘಟ್ಟ ಹೋಗೋಣ, ಅಲ್ಲಿಂದ ಮದ್ದೂರಿಗೆ ಆಮೇಲೆ ಹೋಗೋಣ. ಅಲ್ಲಿಗಡ್ಡ ಬಿಟ್ರಲ್ಲ, thanks ಅಣ್ಣ. ಇಲ್ಲ ಬಿಡಿ ಅಣ್ಣ ಸೈಡಿಗೆ.
ಅಣ್ಣ thanks ಅಣ್ಣ, ಚನ್ನಪಟ್ಟಣ ಘಾಟ ಬಿಟ್ಟಿದ್ಗೆ. ಇವರು ನಮ್ಮ ಬ್ರದರು ರಾಮನಗರದಿಂದ ಚನ್ನಪಟ್ಟಣ ಘಾಟ್ ಬಿಟ್ಟವ್ರೆ. Thanks ಅಣ್ಣ, ಒಳ್ಳೇದಾಗಿ. ಬನ್ನಿ ಗೈಸ್, ಇವಾಗ ಚನ್ನಪಟ್ಟಣಕ್ಕೆ ಬಂದಿದ್ದೀವಿ. ಇಲ್ಲಿಂದ ಇವಾಗ ಮದ್ದೂರ್ಗೆ ಹೋಗ್ಬೇಕು. ನಾನು ನಮ್ಮ ಸಂದೀಪ್ ಅಣ್ಣ ಒಟ್ಟಿನಲ್ಲಿ ಅವ್ರಿಗೆ ಇವಾಗ ನಮಗೆ ಡ್ರಾಪ್ ಕೊಟ್ರಲ್ಲ ಅವ್ರಿಗೆ ಮಾದಪ್ಪ ಒಳ್ಳೇದು ಮಾಡಲಿ, ಉಗೆ ಮಾದಪ್ಪ ಹೋಗೋಣ ಇವರು.
ಬನ್ನಿ ಬನ್ನಿ.
ಬನ್ನಿ, ಇವಾಗ ರಾಮನಗರ ಚನ್ನಪಟ್ಟಣ ಇದ್ರಲ್ಲಿದ್ದೀವಿ, ಚನ್ನಪಟ್ಟಣದಿದ್ದೀವಿ. ಇವಾಗ ಮದ್ದೂರು ಗಂಟೆ ಯಾರು ಡ್ರಾಪ್ ಕೊಡ್ತಾರೆ ಕೊಡಲ್ವಾ ನೋಡೋಣ.
ಮದ್ದೂರು ಹೋಯ್ತೀವಿ.
ಉಗೇ ಮಾದಪ್ಪ. ಕೈ ಅಡ್ಡ ಹಾಕ್ಬೇಕು ಗುರು ನೀನು. ಯಾವ್ದಾರ ಲಾರಿ ಯಾವ್ದೋ ಅದು ಇದು ಬರ್ತೈತೆ ನೋಡು ಗುರು, ಬುಲೋರು ಅಣ್ಣ ಡ್ರಾಪು ಡ್ರಾಪ್ ಹಾಕಿಲ್ಲ ಬಿಡು. ನೀನು ಕೇಳು ಗುರು ಡ್ರಾಪ್ನ ಯಾಕೆ ಕೊಡಲ್ಲ ನಿನಗೆ? ಸೈಕ್ ಆಗೈತಾರೆ. ಬಾ ನಡ್ಕೋ ಹೋಗು ಒಂದಷ್ಟು ದೂರ.
ಇದು ಕೂಡ ಭಾಳ.
ಬನ್ನಿ ಗುರು ಈ ಕಡೆಗೆ, ಏನೋ ಮಾತಾಡ್ಬೇಕು, ಮಾತಾಡ್ತೀನಿ ಇವಾಗ ಏನು. ಕಾಯ್ಸ್ ನಮ್ಮ ಸಂದೀಪಣ್ಣ ಡ್ರಾಪ್ ಯಾಕೆ ಸಿಗಲ್ಲ ಅನ್ಕ ರಾಮನಗರದಲ್ಲಿ ಅರ್ಧ ಗಂಟೆ ಕಾಯ್ದು ಯಾರೋ ಡ್ರಾಪ್ ಕೊಡ್ಲಿಲ್ಲ. ಅವಾಗೇನೆ ನಮ್ಮ ಸಂದೀಪಣ್ಣ ಓ ಡ್ರಾಪೇ ಸಿಗಲ್ಲ ಬೇಡಪ್ಪ ಇದು ಚಾಲೆಂಜ್ನ ಸ್ಟಾಪ್ ಮಾಡ್ಬಿಡೋಣ ಅಂತದ್ದು. ಇವಾಗ ನಾವು ಚನ್ನಪಟ್ಟಣ ಘಾಟ್ ಬಂದೇ ಬಿಟ್ಟಿದ್ದೀವಿ. ಚನ್ನಪಟ್ಟಣ ಘಾಟ್ ಬಂದು ಇವಾಗ ಹೋಯ್ತಾ ಇದೀವಿ. ಇಲ್ಲೂ ಡ್ರಾಪ್ ಕೇಳ್ಬೇಕು ಇವಾಗ. ಬನ್ನಿ ನಿಲ್ಸರು ಓಡ್ದವ್ರು ಸಂದೀಪಣ್ಣ. ನಡಿಯೋಣ ನಡಿಯೋಣ ಅಣ್ಣ, ಇಬ್ರು ಇದೀವಿ ಅಣ್ಣ. ಎಲ್ಲಿಗೇಟ್ ಹೋಯ್ತೀರ ಅಲ್ಲಿಗೇಟ್ ಬಿಟ್ಬಿಡಿ ಅಣ್ಣ. ಹತ್ತವ್ರು ಸಂದೀಪ್ ಅಣ್ಣಂಗೆ ಜೈ.
ಕ್ಯಾಮ್ರಾ.
Thanks ಅಣ್ಣ. ಏ ಇರು ಗುರು, ಮುಂದಕ್ಕೆ ತಿರ್ಕೊ. ಹಾಂ ನಡಿ ನಡಿ ನಡೀರಿ
ಅಣ್ಣ.
ಅಣ್ಣ. ನೀವು ಎಲ್ಲಿಗೇಟ್ ಹೋಯ್ತೀರ ಅಲ್ಲಿಗೇಟ್ ಬಿಟ್ಬಿಡಿ ಅಣ್ಣ.
3 ಎಕರೆ ಗಂಟೆ ಹೋಯ್ತೀನಿ.
ಓಕೆ ಮಾದಪ್ಪ. ಗಣೇಶ್ ಚನ್ನಪಟ್ಟಣದಲ್ಲೂ ಡ್ರಾಪ್ ಸಿಕ್ತು. ಎಲ್ಲಿಗೇಟ್ ಹೋಯ್ತಾರೆ ಅಲ್ಲಿಗೇಟ್ ಬಿಡ್ತಾರೆ, ಅದ್ರ ಮುಂದೆ ನೋಡ್ಬೇಕು. ಮದ್ದೂರು ಗಂಟೆ ಹೋಯ್ತಾ ಇದೀವಿ ಡ್ರಾಪ್ ಕೇಳ್ಕೊಂಡೆ ರಾಮನಗರದಿಂದ.
ರಾಮನಗರದಿಂದ
ಹಾ ಮದ್ದೂರು ಗಂಟೆನು
ಅಣ್ಣ, ನಮ್ದು ಈ ಚಾನಲ್ ಐತಣ್ಣ, ಇದು ನಮ್ದು ಇದು ಐತಣ್ಣ, ಇದು ಯೂಟ್ಯೂಬ್ ಐತೆ.
ಹೋಗ್ಬೋದಾ ಮದ್ದೂರು ಗಂಟೆ ಡ್ರಾಪ್ ಕೇಳ್ಕೊಂಡು?
ಹೋಗ್ಬೋದು, ಆರಾಮ ಹೋಗ್ಬೋದು.
ಸರಿ ಅಣ್ಣ.
ಏನಿಲ್ಲ, ಈಗ 3 ಎಕರೆ ಇನ್ನೊಂದು ಎರಡು ಗಾಡಿ ಸಿಗುತ್ತೆ.
ಹಾಂ
ರಾಂಪುರ ದೊಡ್ಡ ಮಾಡೋರು, ಚಿಕ್ಕ ಮಾಡೋರು, ನೇರ್ಘಟ್ಟ ಸಿಗ್ತೇ ಸಿಗ್ತಾವೆ ಗಾಡಿಗಳು.
ಹಾಂ ಸರಿ ಅಣ್ಣ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಯಾವುದು ಸರ್?
ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬ್ ಚಾನಲ್ ಎರಡೂ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡ್ಕೊಳ್ಳಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಷ್ಟೇ.
ಓಕೆ ಸರ್,
ಸಪೋರ್ಟ್ ಮಾಡಿ ನಮ್ಮಂಥವ್ರಿಗೆ.
ಏನು ಹೆಸರು?
Appu kannadiga ಅಂತ, Appu kannadiga 10 ಅಂತ ಹೊಡೆದ್ರೆ ಬರ್ತದೆ.
ಹೌದಾ, ಏನಿಲ್ಲ ಸರ್, ನಿಮಗೆ ನಿಮ್ಮ ಮದ್ದೂರಲ್ಲ ಮೈಸೂರು ಗಂಟನೂ ಸಿಗುತ್ತೆ, ಪಕ್ಕಾ ಗ್ಯಾರಂಟಿ ಸಿಗುತ್ತೆ ಡ್ರಾಪ್.
ಹಾಂ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್. ಹಾಂ Thanks ಅಣ್ಣ.
ಅಣ್ಣ ಇಲ್ಲಿ ಗಂಟೆನೇ ಬಿಟ್ಬಿಟ್ರಲ್ಲ ಬಿಡಿ, ಇನ್ನೇನು ಬೈಪಾಸ್ ಸಿಗುತ್ತಲ್ವಾ, ಆರಾಮಾಗಿ ಹೋಗ್ಬೋದು.
ಹಾಂ, ಬೈಕ್
ಅಲ್ಲಿಂದ ಮದ್ದೂರಲ್ವ ಸೀದಾ ಒಂದೇ ರೋಡು.
ಇನ್ನು ಮುಂದೆ ಇದು ದೊಡ್ಡ ಮಾಡೋರು, ಇದು ಚಿಕ್ಕಮಗಳೂರು ಇದ್ಮೇಲೆ ಇನ್ನೂ ಸಿಗುತ್ತೆ ಮುಂದಕ್ಕೆ.
ಹಾಂ ಸರಿ ಅಣ್ಣ, ಆಯಿತು.
Okay, thank you.
ಅಣ್ಣ ನಿಮ್ಮ ಹೆಸರು?
ಇರ್ಫಾನ್ ಅಂತ.
ಸರಿ ಅಣ್ಣ ಆಯಿತು. ನಮಗೆ ಚನ್ನಪಟ್ಟಣದಿಂದ ಇಲ್ಲಿ ಬೈಪಾಸ್ ರೋಡ್ ಗಟ್ಟ ಡ್ರಾಪ್ ಕೊಟ್ಟವ್ರೆ, ನಮಗೋಸ್ಕರ ಅಂತಾನೆ ಇಲ್ಲಿ ಗಂಟೆ ಬಂದವ್ರೆ.
ನಿಮಗೋಸ್ಕರ ಬಂದಿದ್ದು ನಾವು, ಅಲ್ಲಿಗೆ ಹಿಡಿಸ್ಬಿಡ್ತಾ ಇದೆ, ನಿಮಗೋಸ್ಕರ ಇಲ್ಲಿ ಗಂಟ ಬಂದಿದ್ದು.
ಇಲ್ಲ ಅಲ್ಲೇನೆ. ಹಾಂ ಸರಿ ಅಣ್ಣ ಆಯಿತು, Thanks ಅಣ್ಣ.
Okay sir.
ಹಾಂ ಅಣ್ಣ ಚಾನಲ್ ಇದೆ, ಸಬ್ಸ್ಕ್ರೈಬ್
ಈ ಇದು ಚಾನಲ್ ಐತಿ,
ಹಾಂ
ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಇದ್ದರೆ ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್
ಹಾಂ, ಫಾಲೋ ಮಾಡ್ತೀವಿ ಸರ್.
ಮಾಡಿ, ಯಾವಾಗಾರು ನೋಡ್ತಾರೆ. ಹಾಂ ಸರಿ ಅಣ್ಣ ಆಯಿತು. ಗೈಸ್ ಇವಾಗ ಇಲ್ಲಿಗಟ್ಟು ಬಿಟ್ಟವ್ರೆ, ಇವಾಗ ಇಲ್ಲಿಂದ ಡ್ರಾಪ್ ಕೇಳ್ಕೊಂಡು ಮುಂದಕ್ಕೆ ಹೋಗ್ಬೇಕು. ಬನ್ನಿ, ಸಂದೀಪ್ ಅಣ್ಣನ ಇಲ್ಲೇ ಇದ್ದಾರೆ. ಏನೋ ಹೇಳಿದ್ರು ಗೈಸ್ಗೆ,
ನೋಡಿ ಫ್ರೆಂಡ್ಸ್, ಇಲ್ಲಿ ಮಟ್ಟ ಬಂದೀವಿ. ಇವಾಗ ನಮ್ದು ಮುಂದೆ ಚಾಲೆಂಜ್ ಇರೋದು ಈಗ ಇದು ಒಂಥರ ಇದು ಮಧುರ ಮಠ ಹೋಗ್ಬೇಕು.
ಯಾರು ಮೆಡಿಕಲ್
ನೋಡೋಣ ಈಗ.
ಬನ್ನಿ ಹೋಗೋಣ.
ಇವಾಗ ಇದು ಎಂತೆಲ್ಲ ನಮ್ಗೆ ಯಾರು ಚಾಲೆಂಜ್ ಕೊಡ್ತಾರೆ ಮುಂದಕ್ಕೆ ಅಂತ ಇದೇ ಚಾಲೆಂಜ್ ನಮ್ಗೆ.
ಕಾರ್ ಅಡ್ಡಕ್ಕಾಗಲ್ಲ ಅವರು, ಕಾರಲ್ಲಿ ಒಬ್ಬರೇ ಬರಬೇಕು, ಜಿನಿನ್ ಪರ್ಸನ್ ಇರಬೇಕು ಯಾರಾರ ಹೋಗ್ಬೋದು. ಹಾಂ ಡ್ರಾಪು ಅಣ್ಣ, ಡ್ರಾಪು.
ಸರಿ, ಮಾಡ್ತೀನಿ ಆಮೇಲೆ.
ಯಾರು ಡ್ರಾಪ್ಗೆ ಏನು ಗುರು, ಯಾರು ಒಬ್ರು ನಿಲ್ಲಿಸ್ತಲ್ವಲ್ಲ, ಎಲ್ಲ ಲಗೇಜ್ ಆಟೋಗಳ ಬಾಡಿಗೆಗೆ ಬರ್ತಾರಂತ ನೋಡ್ದವ್ರೆ. ಇವಾಗ ಡ್ರಾಪ್ ಕೇಳೋದು ಬಿಟ್ಟು ಫೋನ್ ಯೂಸ್ ಮಾಡ್ಕೊಂಡು ನಿಂತವನದಾಗೆ ತಲೆನೇ ಕೆಡ್ಸ್ಕೊತಲ್ಲ. ನಡಿಗುರು, ನಮ್ ಬೇಗ ನಮ್ ರೀಚ್ ಮಾಡೋಣ ನಮ್ಮ ಇದನ್ನ.
ಏ ಯಾಕೆ ಟೆನ್ಷನ್ ತಗೊಂಡಿದ್ದೀರಿ? ಹಾಂ, ಇದು ಮಾತ್ರ ಕಾರ್ ಬಂದ್ರೆ ಅದು
ಅದೇ ಯಾರೋ ಕಾರ್ ಬಂತ ಅದೇ ಅಡ್ಡ ಹಾಕ್ಬಿಡ್ಗುರು ಹೇಳ್ತೀನಿ. ಸಂದೀಪ್ ಅಣ್ಣನೇ ಅಡ್ಡ ಹಾಕ್ತಾವ ಇವಾಗ. ಬೇಡ ಬೇಡ ಬೇಡ. ಏ ಅವ್ರು 4 ಜನ 5 ಜನ ಅವ್ರು ಹುಡುಗರು. ಓ ಜಾಗ್ ಹಿಂಸೆ ಕೊಟ್ಟಿ ಅವ್ರಿಗೆ.
ಅಣ್ಣ ಡ್ರಾಪ್ ಅಣ್ಣ.
ಅಣ್ಣ ಡ್ರಾಪ್
ಓಕೆ, ಅದಕ್ಕೆ ಬಿಡು.
ಹೋಗ್ಬಿಡಿ ಸರ್, ಅಲ್ಲಿ ಇಳಿಸ್ತಾರೆ. ಇಲ್ಲ ಬಸ್ ಸ್ಟ್ಯಾಂಡ್ ಐತಲ್ಲ, ಅಲ್ಲಿ ಹೋಗ್ಬಿಡಿ, ಅಲ್ಲಿ ಇಳಿಸ್ತಾರೆ.
ಏನು ಹೇಳಿ, ಆಟೋ ಅಲ್ಲ, ನಾವು ಡ್ರಾಪ್ ಕೇಳಕ್ಕೆ ಹೋಯ್ತಾ ಇದೀವಿ ಅಣ್ಣ.
ಡ್ರಾಪೇ ಆಗಲಿ, ಅಲ್ಲಿ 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 ಇದು ಮಾಡ್ತಾರೆ ನಾವು.
ಹಾಂ ಸರಿ ಅಣ್ಣ.
ಸುಮ್ಮನೆ ಸೆಂಟ್ರಲ್ ಅಂದ್ರೆ ನಿಲ್ಸಲ್ಲ ಯಾರೂ.
ಅಣ್ಣ ಡ್ರಾಪು ಎಲ್ಲಿಗೆ ಹೋಯ್ತು? ಎಲ್ಲಿಗಟ್ಟು ಹೋಯ್ತೀರ ಅಲ್ಲಿಗಟ್ಟು ಬಿಟ್ಬಿಡಿ ಅಣ್ಣ.
ಸಾಯಿ ಮಂದಿರ.
ಅಲ್ಲಿ ಎಲ್ಲಿಗಟ್ಟು ಆಯ್ತದ ಅಲ್ಲಿಗಟ್ಟು ಬಿಟ್ಬಿಡಿ ಅಣ್ಣ.
ನಡ್ರಿ ಅಂದ್ರೆ ಹಾಂ.
ಅದು ಗುರು ಲಾಸ್ಟು. ಹಾಂ ಅದೇ thanks ಅಣ್ಣ, thanks ಅಣ್ಣ. ಬಿಡು, ಅವರು ಅರ್ಜೆಂಟ್ ಇದ್ದಾರೆ, ಹೋಯ್ತವ್ರು.
ಅಲ್ಲ ಇದು ಮಾತ್ರ ಹಾಂ ಡ್ರಾಪ್ ಅಣ್ಣ, ಡ್ರಾಪ್ ಅಣ್ಣ.
ಯಾರು ನಿಲ್ಲಿಸ್ತಲ್ಲ ಗುರು, ಹೋಯ್ತು ಹೋಯ್ತು ನೋಡುವ. ಯಾರು ಒಬ್ರು ನಿಲ್ಲಿಸ್ತಲ್ಲ ಗುರು. ಸಂದೀಪ್ ಅಣ್ಣಂಗೆ ಜೈ ಸರಿ ಬಾ, ಕಾರ್ ಬರ್ತೈತೆ ಅಪ್ಪಕ್ಕೆ. ಅಣ್ಣ ಡ್ರಾಪು. ಲಾರಿ ಕೈ ಅಡ್ಡ ಹಾಕ್ಬಿಟ್ಟಿದ್ವಿ ನೋಡುವ, ಇರಿ ನಿಲ್ಲಿಸ್ತಾನ ಅಂತ. ಗುರು ವಾಟಾದ ಗುರು ಅವ್ನು ಹಂಗೆ. ಹೌದು ದೇವಸ್ಥಾನ.
ಸಾರ್ ಇಬ್ರು ಇದ್ದೀವಿ
ಆಗಲ್ಲ ಅಣ್ಣ, ಇಬ್ರಿಲ್ಲ ಆಗಲ್ಲ.
ಸರ್. ಎಲ್ಲಿಗೇಟ್ ಹೋಯ್ತೀರ ಅಲ್ಲಿಗೇಟ್ ಬಿಟ್ಬಿಡಿ.
ನಾವಿದ್ದೆ ಲಾಸ್ಟ್ ಇಲ್ಲಿ ಓಪನಿಂಗ್.
ಅದೇ ಸರ್, ಅಲ್ಲಿ ಎಲ್ಲಿಗೇಟ್ ಹೋಯ್ತೀರ ಅಲ್ಲಿಗೇಟ್ ಬಿಡಿ,
ಇಲ್ಲಿ ಬಿಲ್ಡಿಂಗ್ ಅನ್ಸ್ತದಲ್ಲ, ಆ ಬಿಲ್ಡಿಂಗ್ ಲಾಸ್ಟ್ ಹತ್ತಪ್ಪ.
ಅಲ್ಲಿಗೇಟಾರು ಬಿಡಿ ಸರ್ ಸಾಕು. ನಾವು ಯೂಟ್ಯೂಬ್ ಬ್ಲಾಗ್ ಮಾಡ್ಕೊಯ್ತೀವಿ ಸರ್, ಅದಕ್ಕೋಸ್ಕರ ಟ್ರಾಪ್ ಕೇಳ್ಕೊಂಡು ಬರ್ತಾ ಇದೀವಿ ನಾವು ರಾಮನಗರದಿಂದ.
ಹೌದಾ? ಯಾಕಂದ್ರೆ ಅಲ್ಲಿ ಹೋಟ್ಲ್ ಓಪನ್.
ಹಾಂ ಸರಿ sir, thanks sir, thanks sir.
ಹೌದಾ? ಓಕೆ ಓಕೆ.
ಸರಿ ಅಣ್ಣ, ಓಕೆ.
ಹಾಂ ಇಳ್ದ್ಬಿಟ್ಟು ನಡ್ಕೊ ಹೋಯ್ತಾ ಇರ್ತೀವಿ. ಇಲ್ಲಿ ಗಂಟ ಡ್ರಾಪ್ ಕೊಟ್ರು ಅವರು. ಇನ್ನೂ ನಾವು ಇನ್ನೂ ರೀಚ್ ಆಗಿಲ್ಲ. ಇಲ್ಲಿ ಒಂದೊಂದ್ಚೂರು ಒಂದೊಂದ್ಚೂರು ಕೊಡ್ತಾವ್ರೆ, ಒಂದೊಂದ್ಚೂರು ಒಂದೊಂದ್ಚೂರು ಮುಂದಕ್ಕೆ ಬರ್ತಾ ಇದೀವಿ.
ಮದ್ದೂರಿಗೆ ಬರ್ತದೇನೆ ಕೊಡಲ್ಲ ಡ್ರಾಪ್.
ಏ ಕೊಡ್ತಾರೆ ಗುರು, ಒಳ್ಳೆ ಮನ್ಸಿರ್ಬೇಕು ಅಷ್ಟೇ. ಅವ್ನು ನೋಡು ಅವಯ್ಯ ಮುಸ್ಲಿಮು ಪೌಚಿ ನಮ್ಮನ್ನ ಬುಡಕ್ಕೆ ಅಷ್ಟು ದೂರ ಬಂದವನು.
ಹ್ಞೂ ಹ್ಞೂ ಹ್ಞೂ
ಅಣ್ಣ ಡ್ರಾಪು ಗೈಸ್, ಯಾರೋ ಗೊತ್ತಿಲ್ಲ ಮುಸ್ಲಿಮ್ ಅವರು, ಎಷ್ಟು ಹೇಳೋರು ನೋಡಿ ಅವರು. ನಿಜ ನಮಗೆ ಬಿಡೋಕ್ಕೋಸ್ಕರ ಅಂತಾನೆ ಅವ್ರು ಮುಂದಕ್ಕೆ ಬಂದು ಬಿಟ್ಬಿಟ್ಟು ಹೋಗೋವ್ರೆ. ನಿಜ ಅವ್ರಿಗೆ ಒಂದು ಸೆಲ್ಯೂಟು. ನೋಡಿ, ಒಳ್ಳೆ ಮನ್ಸಿರ್ಬೇಕು ಅಷ್ಟೇ. ಒಳ್ಳೇದು ಹೆಂಗ್ ಬೇಕಾದ್ರು ಮಾಡಿ, ಒಳ್ಳೆ ಮನ್ಸಿರ್ಬೇಕು. ಏನಪ್ಪ ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ. <laughs> ಹೋಗಿ ಆಯ್ತು ಹೋಗಿ.
ಇಲ್ಲ
ಹುಡುಗರು ಯಾರು ಕೊಡಲ್ಲ ಇವರು. ಆ ಲೋಡೆ ಫುಲ್ ಹೆವಿ ಲೋಡು. ಅಣ್ಣ ಡ್ರಾಪು ಏನ್ ಗುರು, ಯಾರು ಇಲ್ಲಿಂದ ಯಾರು ನಿಲ್ಲಿಸ್ತಾನೆ ಇಲ್ಲ ಒಬ್ರು. ಎಲ್ಲಿ ಗಂಟೆ ಹೋಯ್ತಾರ ಅಲ್ಲಿ ಗಂಟೆ ಬಿಡಿ. Thanks ಅಣ್ಣ. ಹತ್ತತ್ತು ಗುರು, ನಡೀರಿ ಅಣ್ಣ. ಆಯ್ತು
ಫೋನ್ ಹಿಡ್ಕೊಂಡು ಫೋನು.
ಅಣ್ಣ, ಎಲ್ಲಿ ಗಂಟೆ ಹೋಯ್ತೀರಿ?
ನಾನು ಇಲ್ಲೇ ಚಕ್ಕೆರೆಲ್ಲ ಹೋಗ್ಬೇಕಿತ್ತು, ಸಂಪೆಕೆರೆ ಮೇಲೆ ಹತ್ಬೇಕು.
ಹಾಂ ಸರಿ ಅಣ್ಣ, thanks ಅಣ್ಣ.
ಅದೇ thank you.
ಸರಿ ಗುರು, ಇಲ್ಲಿಗೆ ಬಂದ್ಬಿಟ್ಟು ಇವಾಗ ಹೋಗೋದು ಹೆಂಗೆ ಮುಂದಕ್ಕೆ ಕೇಳಿ.
ಸರಿ ಬೈಕ್
ಇಲ್ಲಿಂದನೇ ಡ್ರಾಪ್ ಇಲ್ಲ, ನಡ್ಕೊಂಡು ನಡಿ ಒಂದು ಅಷ್ಟು ದೂರ ಹೇಳ್ತೀನಿ. ಯಾರೋ ಡಿಯೋ ಬೈಕ್ ಅಣ್ಣ ಡ್ರಾಪು ಬ್ರದರ್, ಅಣ್ಣ ಡ್ರಾಪು ನಡಿ ಬಾ ಬಾಗೋರು, ನಡ್ಕೋ ಬಾಗೋರು, ತಲೆಗೆಡ್ಸ್ಕೊಳ್ಳೋಣ.
ಡ್ರಾಪ್ ಬ್ರೋ. ಈಗ ಇಲ್ಲಿಗೆಲ್ಲ ಆಸೆ ಮತ್ತೆ ಹೋಗ.
ಏನು ಹೇಳೋರು?
ಈಗ ಎಲ್ಲಿ ಹೋಗ್ಬೇಕು ನಾವೀಗ? ಮದ್ದೂರು ಮಠ ಹೋಗ್ಕ?
ಹಾಂ ಯಾಕೆ ತಲೆ ಕೆಟ್ಟಾಗಿದೆ ಗುರು?
ಅಲ್ಲ ಕೇಳ್ದಂಗೆ.
ಅವರ ವ್ಯೂವರ್ಸ್ ನೋಡೋರೆ ಅಂತಾರೆ ಹೇಳೋ, ಏನಪ್ಪ ಈ ವಯಸ್ಸು ತಿರ್ಗಾ ಕೇಳ್ತಾನೆ ಮದ್ದೂರು ಗಂಟೆ ಹೋಗ್ಬೇಕಾದ ಅಂತ. ಇನ್ನು ನಮ್ದು
ಇಲ್ಲ ಫ್ರೆಂಡ್ಸ್, ನಮಗೆ ಇದು ಕನ್ಫ್ಯೂಸ್ ಆಯ್ತು, ಅದಕ್ಕೆ ಕೇಳಿದೆ.
ಸರಿ ಆಯ್ತು. ಡ್ರಾಪು ಎಲ್ಲಿ ಗಂಟೆ ಹೋಯ್ತು? ಎಲ್ಲಿ ಗಂಟ? ಹಾಂ ನಡಿ ನಡಿ. ಓಹೋ ಸಂದೀಪ್ ಅಣ್ಣ ಫುಲ್ಲು ಖುಷಿ.
ವಡಿ ಮಗ ವಡಿ ಮಗ ವಡಿ ಮಗ ವಡಿ ಮಗ ಬಿಡಬೇಡ ಉನ್ನ ಶ್ರೀರಾಮ್ಪುರ ಗಲ್ಲಿ.
ಇಬ್ರು ಇದೀವಿ. ನಡಿ ನಡಿ ಹತ್ತು ಗುರು ಮುಂದಕ್ಕೆ.
ಹಾಂ ಅಣ್ಣ, ಬ್ಲಾಗು
ಹಾಂ
ಇದು ರಾಮನಗರದಿಂದ ಬಂದಿವಣ್ಣ. ಇಲ್ಲಿಗೆ ಇದು ಮಠ, ಇದು ಮದ್ದೂರು ಮಠ.
ಹಾಂ ಹಾಂ ಸರಿ, ಎಲ್ಲಿ ಗಂಟೆ ಹೋಯ್ತು ಅಲ್ಲಿ ಗಂಟೆ. ಹಾಂ ಬರ್ತೀನಿ.
ಬ್ಲಾಗರ್ಸು
thanks.
ID ಏನಣ್ಣ ನಿಮ್ಮದು?
Appu kannadiga ಅಂತ ಯೂಟ್ಯೂಬ್ ಚಾನಲ್ ಐತೆ, ಇನ್ಸ್ಟಾಗ್ರಾಮ್ ಪೇಜು ಐತೆ.
Appu kannadiga.
ಹಾಂ
ಇದೆ ಅಣ್ಣ, thanks ಅಣ್ಣ.
ಹಾಂ thanks. ಆಯಿತು, ಬರಲಾ? ಯೂಟ್ಯೂಬ್ ಚಾನಲ್ ಅಲ್ಲೇ ಇದ್ದಿದೆ, ಸಬ್ಸ್ಕ್ರೈಬ್ ಮಾಡ್ಕೊ. ಸರಿ ಬಣ, ಇಲ್ಲಿಗಡ್ಡ ಡ್ರಾಪ್ ಹಾಕೋರು ಬಂದಿದ್ದೀವಿ ಇಲ್ಲಿಗಡ್ಡ. ಇವಾಗ ನಾವು ಹೋಗ್ಬೇಕಾಗುತ್ತೆ ಮದ್ದೂರು ಗಂಟ. ಹಾಂ ಸರಿ ಆಯಿತು, ಬನ್ನಿ ಹೋಗೋಣ.
ಓಕೆ,
ಸಂದೀಪಣ್ಣ ಡ್ರಾಪ್ ಕೇಳಿದ್ರು ನೆಕ್ಸ್ಟ್ ಇವಾಗ ಯಾರ್ದಾರ
ಡ್ರಾಪ್ ಕೇಳ ಮುಂದೆ
ಏನು ಹೇಳ್ತಿ ಖುಷಿಗೆ, ಈ ಜನಪ್ರೀತಿಗೆ ಏನಂತಿದ್ರು?
ಜನ ಪ್ರೀತಿ ನೋಡಪ್ಪ, ಇಲ್ಲಿ ಮಠ ತಂದಾರಲ್ಲ ಅದು ಗ್ರೇಟ್.
ಹಾಂ
ಆದರೆ ಇವಾಗ ಈಗಿನ ಸಂದರ್ಭ ಟೈಮು ನಾವು ಇವಾಗ ಕೇಳ್ತೀವಲ್ಲ ಡ್ರಾಪು, ಅವರು ಇದು ಐತಲ್ಲ ಇದು ಮನೆ ಮಾಡಿದಾರಲ್ಲ, ಅದು ಗ್ರೇಟು.
ಹಾಂ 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 ನಿಜವಾಗ್ಲೂ ಡ್ರಾಪ್ ಕೇಳೋರು ಕೊಡ್ತಾರೆ.
ಅದಕ್ಕೆ ನೋಡಲ್ಲ.
ತಿರ್ಗಾ ನಮ್ಮ ID ಹೇಳ್ತಾ ಹೇಳಿ ಫಾಲೋ ಮಾಡ್ಕೋತಾರೆ ಅಕೌಂಟ್ನ. ನಿಜವಾಗ್ಲೂ ಈ ಪ್ರೀತಿಗೆ ಇದೇ ಕಟ್ಟೋಕ್ಕಾಗಲ್ಲ, ಬೆಲೆ ಕಟ್ಟೋಕ್ಕಾಗಲ್ಲ. ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾವು ಇವಾಗ ಹೋಯ್ತಾ ಇದೀವಿ. ಮದ್ದೂರು ರೀಚ್ ಆಗಿ ದೇವಸ್ಥಾನಕ್ಕೂ ದರ್ಶನ ಮಾಡ್ಕೊಂಡು ಬ್ಲಾಗ್ ಎಂಡ್ ಮಾಡ್ತೀವಿ. ಅಲ್ಲೇ ನೋಡ್ತಾ ಇರಿ ಆಯ್ತಾ. ಬಿಸಿಲೇ ನಾವು ನಡ್ಕೊ ಇದ್ದೀವಿ, ನಾನು ಸಂದೀಪಣ್ಣ ಇಬ್ರು. ಬನ್ನಿ ಹೋಣ. ಅಣ್ಣ ಡ್ರಾಪು ಎಲ್ಲಿಗಟ್ಟೆ ಹೋಯ್ತೀರ? ಅಲ್ಲಿಗಟ್ಟೆ ಬಿಟ್ಬಿಡಿ ಅಣ್ಣ. ನಡಿ ನಡಿ ಹೋಗಿ ಹಂಗಾರೆ. ಅಣ್ಣ ಇಬ್ರು ಇದೀವಿ ಅಣ್ಣ.
ಒಬ್ಬ ಟೈರ್ ಸರಿ ಇಲ್ಲ.
ಆಯ್ತು ಆಯ್ತು,
ಅಣ್ಣ ನೀವು ಎಲ್ಲಿಗಟ್ಟೆ ಹೋಯ್ತೀರ ಅಲ್ಲಿಗಟ್ಟೆ ಬಿಟ್ಬಿಡಿ.
ಅಲ್ಲಲ್ಲ, ಟೈರ್ ಸರಿ ಇಲ್ಲ ಅವಲ್ಲ. ಯಾಕಪ್ಪ ನಾವು
ಸರಿ ಸರಿ
ಈ ಟೈರ್ ಚೆನ್ನಾಗಿದೆ, ಇಬ್ಬರು ನಾಲ್ಕು ಹೋಗೋ ನನಗೇನು
ಸರಿ ಬಿಡು, ಸರಿ ಬಿಡು, ಬಿಡು,
ಸರಿ ಅಣ್ಣ ಆಯ್ತು.
ಒಬ್ಬ ಬರೀ ಇಲ್ಲ, ಯಾರೋ ಒಬ್ಬ ಅಡ್ಡಕ್ಕ ಯಾರೋ ಒಬ್ಬ ಗಾಡಿಗೆ ಬರಲಿ.
ಸರಿ ಬಿಡು.
ಅಣ್ಣ ಬ್ಲಾಗ್ ಮಾಡ್ತಿದ್ದೀವಿ ಅದಕ್ಕೋಸ್ಕರ.
ಎಲ್ಲೆಲ್ಲ ಕರ್ಕೊ ಹೋಗೋಣ ಅದನ್ನೆಲ್ಲ
ಇಲ್ಲ
ಸರಿ ಅಣ್ಣ ಆಯಿತು,
ಹೇಳಿದ್ದು.
ಇಲ್ಲ ಇಲ್ಲ,
ಸರಿ ಅಣ್ಣ ಆಯಿತು, thanks ಅಣ್ಣ. ಕಾಶಿಕ ವಾತ ಕೊತ್ವಾಲ್ ನಡಿಗುರು, ಒಂದಷ್ಟು ದೂರ ನಡ್ಕೊ ಬಟ್ಟೆ ಹೋಗೋಣ ಅದಾಗ ಬಾಗುರು ಆಗಿದಾಗ್ಲಿ. ಗುರುಗಳೇ ಡ್ರಾಪ್ ಕೇಳೋರು ಎಲ್ಲಿಗಟ್ಟೆ ಹೋಯ್ತಾರೆ ಅಂತ ಸಂದೀಪಣ್ಣ.
ಮಗ ವಾಡಿ ಮಗ ವಾಡಿ ಮಗ ವಾಡಿ ಮಗ ಬಿಡಬೇಡ ಅವನ್ನ. ಶ್ರೀರಾಮ್ಪುರ ಗಲ್ಲಿ ಸುತ್ತು ಮುಟ್ಟಕ್ ಬಂದ್ರೆ ಮಚ್ಚ.
ಅದೇ
ಪೊಲೀಸ್ ಇರ್ತಾರೆ ಯಾರೋ ಒಬ್ರು.
ಅಣ್ಣ ನೀವು ಎಲ್ಲಿ ಪೊಲೀಸ್ ಇರೋ ಅಲ್ಲಿ ನಿಲ್ಸ್ಬಿಡಿ ಆಯ್ತಾ. ನಡಿಯೂರು ಮುಂದಕ್ಕೆ ದರ್ಕೋ.
ಇದು ಬ್ಲಾಗ್ ಮಾಡಕತ್ತೀವಣ್ಣ, ಅದಕ್ಕೆ. ಹಾಂ, ಬ್ಲಾಗ್ ಮಾಡಕತ್ತೀವಿ.
ಇಲ್ಲಿ ಗಂಟ ಬಿಟ್ಬಿಟ್ರು. ಇವಾಗ ನಾವು ಇಲ್ಲಿದ್ದೀವಿ.
ಹ್ಞೂ.
ಹಾಂ, ಟ್ರಾಫಿಕ್ ಆಗ್ಬಿಟ್ಟಿದೆ
ಏ ಬಾರ.
ಗೈಸ್. ಅವ್ರು ಆಕ್ಟಿವಾ ಗಾಡಿ ಅವ್ರು ಬಿಟ್ಬಿಟ್ಟವ್ರು. ಇವಾಗ ನಾವು ಇಲ್ಲಿಂದ ಮುಂದಕ್ಕೆ ಹೋಗ್ಬೇಕು. ಇನ್ನು ನಮ್ಮ ಮದ್ದೂರಿನ ಒಂದು 11 ಕಿಲೋಮೀಟ್ರ್ ಇದೆ. ಬನ್ನಿ. ಏನೂರು?
ಇನ್ನು 12 ಕಿಲೋಮೀಟರ್ ಐತೆ ಗಾಯ್ಸ್. ನಮ್ಮ ಡಿಸಿಷನ್ ನಾವು ರೀಚ್ ಆಗ್ತೀವಿ ನೋಡಿ.
ಏನು? ಹಾಂ, ಏನು ಹೇಳು?
ಇವಾಗ ಅಂದ್ರೆ ಇವಾಗ ಎಲ್ಲಿ ಹೋಗಿ ಇದು ಮಾಡೋದು ಸ್ಟಾಪು?
ನಿಂಗೆ ಹೊಡ್ದು ಹಾಕ್ಬಿಡ್ತಾರೆ ಗುರು ಜನ, ಬೇಡ.
ಹಾಂ, ಅಲ್ಲ, ಇದು ಮದ್ದೂರಾಗೆಲ್ಲ ಎಲ್ಲಿ ಎಲ್ಲಿ ಮದ್ದೂರಲ್ಲ ಎಲ್ಲಿ?
ಮದ್ದೂರು ಮದ್ದೂರಮ್ಮನ ದೇವಸ್ಥಾನ ಬಸ್ ಸ್ಟ್ಯಾಂಡ್ ತಾವೆ.
ಹ್ಞೂ ಹ್ಞೂ ಓಕೆ ಓಕೆ.
ಹಾಂ, ಆಯ್ತಾ? ಇದೇ ಮದ್ದೂರು ಬೋರ್ಡ್ ಹಾಕಿದ್ದಾರೆ ನೋಡಿ. ಇವಾಗ ಈ ಕಡೆಗೆ ತಿರುಗಬೇಕು, ಅಲ್ಲಿಂದ ಒಂದು 10 ಕಿಲೋಮೀಟ್ರ್ ಆಗುತ್ತೆ. ಬನ್ನಿ, ಅಲ್ಲೇ ನಡ್ಕೊಂಡೆ ಹೊಡಿತೀವಿ, ಯಾರೂ ನಿಲ್ಲಿಸಲ್ಲ. ನಡ್ಕೊಂಡೆ ಸಾಗೋಣ. ನಮ್ಮದು ಸಂದೀಪ್ ಅಣ್ಣದ ಪಯಣ ನಡ್ಕೊಂಡೆ ಹೋಯ್ತಾ ಇದೀವಿ ಬಿಸಿಲಲ್ಲಿ. ಅಲ್ಲೆಗಡ್ಡೆ ಹೋಗಿ ಅಲ್ಲಿಂದ ಡ್ರಾಪ್ ಕೇಳೋಣ ಬನ್ನಿ. ಅಲ್ಲಿದೆ ನೋಡಿ ಗಾಯ್ಸ್. ಸಂದೀಪ್ ಅಣ್ಣ ಏನೋ ಫುಲ್ಲು ಬಿಸಿಲಲ್ಲಿ ನಡೀತಾ ಇರೋದಕ್ಕೆ ಹುಮ್ಮಸ್ ಬಂದ್ಬಿಟ್ಟು ಏನೋ ಸಾಂಗ್ ಆಡ್ತಾವ್ ನೋಡಿ. ಹೇಳೋರು.
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗಲಿ ನೀ ನಿನ್ನಾಣೆ ನನ್ನ ಮಾತು ನನ್ನ.
ಸಂದೀಪ್ ಅಣ್ಣ ಏನೇನು ಹೇಳ್ತಾವ್ರೆ, ಸಾಂಗ್ ಹೇಳ್ತಾರೆ ಅವರು. ಬನ್ನಿ ಹೋಗೋಣ, ಇವಾಗ ಕ್ಲಾಸ್ ಹೊಡ್ಕೋಬೇಕು.
ಏ
ಬಾಗುರು
ಇದು ಲಾರಿ
ನೋಡಿ, ಅಡ್ಡ ಹಾಕು.
ರಾಪಣ.
ಏ ಅವರೇ ಜಾಸ್ತಿ ಜನ ಅವ್ರು ಬಿಡುಗರು, ಅವರೇ ಜಾಸ್ತಿ ಜನ ಅವ್ರೆ ನೋಡಿ. ಇವಾಗ ಆ ರೋಡಲ್ಲಿ ಹೋದ್ರೆ ಒಂದೇ ರೋಡು ಸೀದಾ ಮದ್ದೂರ್ಗೆ ಹೋಯ್ತೀವಿ. ಬನ್ನಿ ಅಡಿ ಅಡಿ ಗುರು, ಕ್ರಾಸ್ ಹೊಡಿ ಗುರು. ಸಂದೀಪ್ ಅಣ್ಣಂಗೆ, ಸಂದೀಪ್ ಅಣ್ಣ ಫ್ಯಾನ್ಸ್ಗೆ ಜೈ. ಅದೇ ಗಾಯ್ಸ್, ಇವಾಗ ಬಂದು ಹಿಂಗೋರೆ ರಾಮನಗರಕ್ಕೆ ಹೋಗುತ್ತೆ, ಚನ್ನಪಟ್ಟಣ ರಾಮನಗರ ಹಿಂಗೋರೆ ಬೈಪಾಸ್ ರೋಡು ಸೀದಾ ಇದಕ್ಕೆ ಹೋಗುತ್ತೆ. ಹಿಂಗೋರೆ ಮದ್ದೂರು ಸ್ಟ್ರೈಟು ಸರ್ಕಲ್ ಇದೆ ನೋಡಿ. ಬಾ ಇಲ್ಲಿಂದ ಕೇಳೋಣ ಬಾ ಗುರು, ಅಲ್ಲಿಂದ ಒಳಗೆ ಹೊಟ್ಯಾಕೋ ಈ ಕಡೆಗೆ. ಅವ್ರೆ ಅಣ್ಣ, ಎಳೆಗೇಟ್ ಹೋಯ್ತೀರ? ಎಳೆಗೇಟ್ ಕೊಡಿ ಅಣ್ಣ ಡ್ರಾಪು. ಬನ್ನಿ ಸಂದೀಪ್. ಹಾಂ ಹಾಂ ಆಯ್ತು ಸರ್.
ಹೌದಾ? ನೋಡೋಣ.
ಇಲ್ಲೇನ ಲಾಸ್ಟು? ಹಾಂ, thanks ಅಣ್ಣ. ಅಣ್ಣ, ನಿಮ್ಮ ಹೆಸರು? ಸರಿ ಅಣ್ಣ, ಆಯಿತು. ಹಾಂ ಹಾಂ ಸರ್, Appu kannadiga ಅಂತ ಇನ್ಸ್ಟಾಗ್ರಾಮ್ ಇದೆ, ಯೂಟ್ಯೂಬ್ ಚಾನಲ್ ಇದೆ, ಎರಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ. ಹಾಂ, ಡ್ರಾಪ್ ಕೇಳ್ಕೊಂಡೆ ನಾವು ಬರ್ಬೇಕಾಯ್ತು, ಡ್ರಾಪ್ ಕೇಳ್ಕೊಂಡು ಬಂದಿದ್ದೀವಿ. ಮದ್ದೂರು ದೇವಸ್ಥಾನಕ್ಕೆ ಹೋಗಿ ಎಂಡ್ ಮಾಡ್ತೀವಿ, ಆಯ್ತಾ? ಬಾಯ್ ಬಾಣ, ಹಿಂಗೆ ನಡಿ ನಡಿ, ಹಂಗೇನೆ ಹಂಗೆ ಹೊರಟ ನಡಿ. ಗಾಯ್ಸ್, ಫೈನಲಿ ಮದ್ದೂರಿಗೆ ಬಂದಿದ್ದೀವಿ. ಮದ್ದೂರು ಇನ್ನೇನು ಒಂದು ದೇವಸ್ಥಾನಕ್ಕೆ ಒಂದು 20 ಹೆಜ್ಜೆ ದೇವಸ್ಥಾನಕ್ಕೆ ನಡ್ಕೊಂಡೆ ಹೊಟ್ಟಿದ್ವಿ. ಬನ್ನಿ ಹೋಣ ಸಂದೀಪಣ್ಣ, ಏನು ಹೇಳ್ತಿ?
ಹ್ಞೂ ಫ್ರೆಂಡ್ಸ್, ಇವಾಗ ಇದು ಅಂತೂ ಇಂತೂ ನಮ್ಮ ಡಿಸಿಷನ್ ನಾವು ಈ ಜಾಗ ರೀಚ್ ಆಗೀವಿ.
ಬನ್ನಿ, ಮದ್ದೂರಿಗೆ ಬಂದಿದ್ದೀವಿ, ದೇವಸ್ಥಾನಕ್ಕೆ ಹೋಗ್ಬೇಕಷ್ಟೇ.
ಇನ್ನೇನ ಇದಕ್ಕೆ ಟೆಂಪಲ್ ಹೋಗ್ಬೇಕು, ಇದಕ್ಕೆ ದೇವಸ್ಥಾನಕ್ಕೆ ಹೋಗ್ಬೇಕು. ಇನ್ನೊಂದು 10 ಹೆಜ್ಜೆ ಐತೆ, ಹೋಗೇ ಬೇಡ ಇವತ್ತಿನ.
ಬನ್ನಿ ನಡ್ಕೊಂಡೆ ಹೋಗೋಣ, ತೋರಿಸ್ತೀನಿ ನಿಮಗೆ. ಅಲ್ಲಿ ಹೋಗಿ ಬ್ಲಾಗ್ ಎಂಡ್ ಮಾಡ್ತೀವಿ.
ಹ್ಞೂ,
ಚಾಲೆಂಜ್ ವಿಡಿಯೋಸು
ಮಾಡ್ಬೋದು ಗಾಯ್ಸ್. ಅಂದರೆ ಇದು ಮನಸ್ಸಿದ್ದರೆ ಮಾರ್ಗ, ಮನಸ್ಸಿರ್ಬೇಕು.
ಹಾಂ
ಇದು ಈ ಥರ ಇದು ಥರ ಇದು ಹಾಂ ಮಾಡ್ತೀರ ಚಲೋ.
ಮಾಡೋ ಛಲ ಇರಬೇಕು,
ಆಮೇಲೆ ಇದು ಥರ ಈ ಜನಗಳ ಸಪೋರ್ಟು, ಭಯ ಪಡ್ಕೋಬಾರ್ದು.
ಜನಗಳ ಸಪೋರ್ಟು.
ಯಾರೇ ಕೇಳಿ ಕೊಡ್ತಾರೆ ಡ್ರಾಪು.
ಹ್ಞೂ ಹ್ಞೂ
ನಾವು ನೋಡ್ರಿ ಅಂದರೆ ಇವಾಗ ಈ ಥರ ನಮ್ಗೆ ಯಾರಿಗೂ ಈ ಥರ ಇಲ್ಲ ಅನ್ನಲಿಲ್ಲ ನಮಗೆ.
ಹಾಂ,
ಡ್ರಾಪ್ ಕೇಳಿದ್ವಿ, ಇವಾಗ ಎಲ್ಲಿ ಮಟ್ಟ ಬಂದು ನೋಡಿ ಅಂತಿಂತು ಬಂದು ಇದು ಥರ ಇದು
ಅವ್ರ ವಿಡಿಯೋದಲ್ಲಿ ನೆಕ್ಸ್ಟ್ ಟಾರ್ಗೆಟ್ ಏನು ಅಂತ ಹೇಳ್ಬಿಡು.
ನೆಕ್ಸ್ಟ್ ನಮ್ಮದು ಮುಂದಿನ ವಿಡಿಯೋ
ಕೈ ಮುಕ್ಕಳಿ ಇರು ಗುರು, ತಳ್ಬೇಡ ನಾನು ಯಾಕೆ. ನೋಡಿ ಸರ್ಕಲ್ಲು
ಅಲ್ಲ, ಇಲ್ಲಿ ಇದು ಇದಾಗಲ್ಲ ಇಲ್ಲಿ
ಬಾಗೋರು ಬಾಗೋರು ದಾಟಿ ಕೊಟ್ಟಾಗುವ ಬನ್ನಿ. ನೋಡಿ ಗಾಯ್ಸ್, ನಾಯಿ ಮರಿ ಒಂದು ಪಾಪ ಸೊತ್ತಾಗೈತೆ, ಏನಾಯ್ತೋ ಗೊತ್ತಿಲ್ಲ ಅದಕ್ಕೆ. ಝೂಮ್ ಮಾಡ್ತೀನಿ ನೋಡಿ, ಏನಾಯ್ತೋ ಗೊತ್ತಿಲ್ಲ, ಸತ್ತು ಬಿದ್ದೈತೆ. ಬನ್ನಿ ಗಾಯ್ಸ್, ಫೈನಲಿ ಮದ್ದೂರಮ್ಮನ ದೇವಸ್ಥಾನಕ್ಕೆ ಬಂದು ತಲುಪಿದೀವಿ ನೋಡಿ.
ಫ್ರೆಂಡ್ಸ್. ಅಂತೂ ಇಂತೂ ನಮ್ಮ ಡಿಸಿಷನ್ ನಾವು ಇದಾಗಿ ರೀಚ್ ಆಗೀವಿ.
ಇವಾಗ ಒಳಗೋಗಿ ದರ್ಶನ ಮಾಡ್ಬೇಕಷ್ಟೇ.
ಫೈನಲಿ ಬಂದು ಇವಾಗ ಇದು ಶ್ರೀ ಮದ್ದೂರಮ್ಮನವರ ಇದು ಥರ ಈ ಥರ ಇದಕ್ಕೆ ಇದು ಬಂದೀವಿ, ಇದಕ್ಕೆ ಇದು ಬಂದೀವಿ, ಟೆಂಪಲಿಗೆ ಬಂದೀವಿ.
ಇರು ಗುರು, ನೀ ಎದ್ರಿಕಬೇಡ. ಗಾಯ್ಸ್, ಫೈನಲಿ ಮದ್ದೂರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಒಳಗೆ ದರ್ಶನ ಮಾಡ್ಕೊಂಡು ಬ್ಲಾಗ್ ಎಂಡ್ ಮಾಡ್ತೀವಿ. ಬನ್ನಿ ಒಳಗೆ ದರ್ಶನ ಮಾಡೋಣ. ಜನ ಅವರೇ ಸಿಕ್ಕಾಪಟ್ಟೆ, ಮಾಮೂಲಿ ಬಾಡ್ ಮಾಡೋರು ಬಾಡ್ ಮಾಡ್ಕೊಂಡು ತಿಂತವ್ರೆ. ಬನ್ನಿ ದೇವಸ್ಥಾನ ಒಳಗೆ ದರ್ಶನ ಮಾಡ್ಕೊಂಡು ಬ್ಲಾಗ್ ಎಂಡ್ ಮಾಡ್ತೀವಿ. ಹೆಂಗುರು ಬನ್ನಿ.
ಓಕೆ ಬನ್ನಿ.
ಈ ಟೈಮ್ ಹಿಂಗೆ ಹಿಡ್ಕೊಬಿಡ್ತೀನಿ ಇವಾಗ.
ಸಂದೀಪ್ ಅಣ್ಣ ಒಳಗೆ ಹೋಯ್ತವ್ರೆ. ಫುಲ್ಲು ಡ್ರಾಪ್ ಕೇಳ್ಬಿಟ್ಟು ಕೇಳ್ಬಿಟ್ಟು ಫುಲ್ಲು ಸುಸ್ತಾಗ್ಬಿಟ್ಟವ್ರು ಅಣ್ಣ.
ಏನ್ ಸುಸ್ತಾಗಿಲ್ಲ.
ಭಕ್ತಾದಿಗಳು ತಮ್ಮ ಶ್ರೀ ಮದ್ದೂರಮ್ಮ ದೇವಸ್ಥಾನ ಟ್ರಸ್ಟ್, ಮದ್ದೂರು ಟೌನು. ಭಕ್ತಾದಿಗಳಲ್ಲಿ ವಿನಂತಿ. ಶ್ರೀ ಮದ್ದೂರಮ್ಮನವರ ದೇವಸ್ಥಾನದ ಆವರಣದಲ್ಲಿ ಮಹಾದ್ವಾರ ಗೋಪುರ ನಿರ್ಮಿಸಲಾಗುತ್ತಿದ್ದು, ಭಕ್ತಾದಿಗಳು ತಮ್ಮ ಕೈಲಾದ ಧನ ಸಹಾಯ ಮತ್ತು ಕಾಣಿಕೆಗಳನ್ನು ನೀಡಿ ತಾಯಿ ಮದ್ದೂರಮ್ಮನವರ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಶ್ರೀ ಮದ್ದೂರಮ್ಮ ದೇವಸ್ಥಾನ ಟ್ರಸ್ಟ್, ಮದ್ದೂರು ಟೌನ್. ಭಕ್ತಾದಿಗಳಲ್ಲಿ ವಿನಂತಿ. ಶ್ರೀ ಮದ್ದೂರಮ್ಮನವರ ದೇವಸ್ಥಾನದ ಆವರಣ ಕೈಲಾದ ಧನ ಸಹಾಯ ಮತ್ತು ಕಾಣಿಕೆಗಳನ್ನು ನೀಡಿ ತಾಯಿ ಮದ್ದೂರಮ್ಮನವರ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ.
ಫೈನಲ್ಲಿ ಆನ್ ಮಾಡಿದ್ಯಾ?
ಹ್ಞೂ.
ಈಗ ಫೈನಲಿ ಮದ್ದೂರಮ್ಮ ದೇವಸ್ಥಾನ ಬಂದು ತಲುಪಿದೀವಿ ನೋಡಿ.
ಭಕ್ತಾದಿಗಳಲ್ಲಿ ವಿನಂತಿ. ಶ್ರೀ ಮದ್ದೂರ.
30, 20.
20 ರೂಪಾಯಿ. ಅದು ಕೋಲ್ಡ್ ಇರ್ತಾ? ಕೋಲ್ಡ್ ಇರ್ತಲ್ವಾ?
ಎಲ್ಲ ಗೋಲ್ಡ್ ಇರ್ತದೆ.
ಮತ್ತೆ 20 ರೂಪಾಯಿಂದ ಹೆಂಗೆ, 30 ರೂಪಾಯಿಂದ ಹೆಂಗೆ?
ಇದು ಚಿಕ್ಕ ಲೋಟ, ಅದು ದೊಡ್ಡ ಲೋಟ.
ಹಾಂ,
ಅದು ಹೊಟ್ಟೆ ತುಂಬತದೆ ಆರಾಮಾಗಿ. ಕೊಡು ಕೊಡು. ಇದಕ್ಕೆ
ಯಾವುದು ದೊಡ್ಡದು ಚಿಕ್ಕದು? 20 ರೂಪಾಯಿನಾ? 20 ರೂಪಾಯಿಂದ ಎರಡು ಕೊಡಿ. ಸಂದೀಪ್ ಅಣ್ಣ ಫುಲ್ಲು ಬಿಸಿಲಲ್ಲಿ ನಡ್ಕೊ ಬಂದು ಫುಲ್ಲು ಇದಾಗೈತೆ, ಅದಕ್ಕೋಸ್ಕರ ಕಬ್ಬನ್ ಜ್ಯೂಸ್ ಕುಡಿದವ್ರ ಅಣ್ಣ. ಬರ್ಬೋದು, ಬನ್ನಿ ಬನ್ನಿ ಆ ಕಡೆಗೆ. ಚಿಕ್ಕ ಚಿಕ್ಕದು ಕೊಡಿ. ಎರಡು ಒಂದೇ, 30 ರೂಪಾಯಿ ಒಂದು, 20 ರೂಪಾಯಿ ಒಂದು ಮಾರ್ತಾರೆ. ಹೆಂಗರು ಅಣ್ಣಂಗೆ ಮೊದಲು ಫುಲ್ಲು ಹಣ ಕುಡಿಯೋಣ, ಫುಲ್ಲು ತಂಪು ಮಾಡ್ಕೊಬಿಡು ಬಾಡಿ ಹೇಳ್ತೀನಿ. ಆಯ್ತು ಬನ್ನಿ ಜ್ಯೂಸ್ ಕುಡಿಯೋಣ. ಹೇಗಾಯ್ತು ಗುರು? ನೀವು ಕೊಡಿ. 40 ರೂಪಾಯಿ ಕಬ್ಬನ್ ಜ್ಯೂಸ್ಗೆ.
ಅದೇ ಅಂತ ಹೇಳಿದ್ದಪ್ಪ.
ಗೈಸ್ ಫೈನಲಿ ನಾವು ಮದ್ದೂರಮ್ಮನ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಿ ಈ ಚಾಲೆಂಜ್ನ ಕಂಪ್ಲೀಟ್ ಮಾಡಿದ್ದೀವಿ. 10 ಗಂಟೆಗೆ ಬಿಟ್ಟಿದ್ದಕ್ಕೆ 12 ಗಂಟೆಗೆ ಬಂದಿದ್ದೀವಿ.
ನೋಡಿ ಫ್ರೆಂಡ್ಸ್. ಹಾಂ,
2 ಅವರಲ್ಲಿ ಬಂದಿದ್ದೀವಿ ಗೈಸ್. ಫುಲ್ಲು ದರ್ಶನ ಆಯಿತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಈ ವಿಡಿಯೋ ಇಷ್ಟ ಆಗಿರೋ ಹೆಂಗರು ಒಂದೇ ಒಂದು ಲೈಕ್ ಮಾಡಿ, ಒಂದೊಂದು ಶೇರ್ ಮಾಡಿ, ಒಂದೊಂದು ಕಮೆಂಟ್ ಮಾಡಿ. ನಿಮ್ಮ ಪ್ರೀತಿ ವಿಶ್ವಾಸ ಇದೇ ಥರ ಇರಲಿ ಅಂತ. ಲವ್ you ಜಾಸ್ತಿ. Tata, bye bye guys. Next ವಿಡಿಯೋದಲ್ಲಿ ಸಿಗ್ತೀವಿ. ಫುಲ್ಲು ಇಂಟ್ರೆಸ್ಟ್ ಆಗಿರ್ತದೆ, ನೋಡ್ತಾ ಇರಿ.
ಟಾಟಾ, ಬಾಯ್ ಬಾಯ್ ಗೈಸ್.